ಹಾಯ್ ಮಾತೆರೆಗ್ಲ. ನಮ ಇನಿ buthayi pulimunchi ಎಂಚ ಮನ್ಪುನು ತೂಕ. ಐರ್ದ್ ದುಂಬು ಏರ್ ಪೂರ ಸಬ್ಸ್ಕ್ರೈಬ್ ಮಂತಿಜರ್ ಸಬ್ಸ್ಕ್ರೈಬ್ ಮನ್ಪುಲೆ, ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ. ಫಸ್ಟ್ಗ್ ಗ್ರೈಂಡ್ ಮನ್ಪೆರೆ ದಾದ ಪೂರ ಮಸಾಲೆ ಬೋಡುಂದು ತೂಕ. ಪೂರ ಪೊತ್ತುದು ದೆತೊಂದೆ. ಒಂಜಿ 15 ಘಾಟಿ ಮುಂಚಿ ದೆತೊಂದೆ, 10 ಖಾರ ಮುಂಚಿ, ಒಂಜಿ 8 ಎಸಳು ಬೆಳ್ಳುಳ್ಳಿ, ಬೊಕ ಅರ್ಧ ಈರುಳ್ಳಿ, 8 ಎಡ್ಡೆ ಮುಂಚಿ, 1 ಟೇಬಲ್ ಸ್ಪೂನ್ ಜೀರಿಗೆ, 2 ಟೇಬಲ್ ಸ್ಪೂನ್ ಕೊತ್ತಂಬರಿ, ಒಂಜಿ ಎಲ್ಯ ಲಿಂಬೆಹಣ್ಣು ಗಾತ್ರದ ಪುಳಿ, ಅರ್ಧ ಟೇಬಲ್ ಸ್ಪೂನ್ ಮೆಂತೆ, ಅರ್ಧ ಟೇಬಲ್ ಸ್ಪೂನ್ ಮಂಜಲ್ದ ಪೊಡಿ. ಇತ್ತೆ ಉಂದೆನ್ ಒಂಜಿ ಮಿಕ್ಸಿ ಜಾರ್ಗ್ ಪಾಡ್ದ್ ಒಂತೆ ನೀರ್ ಪಾಡ್ದ್ ಗ್ರೈಂಡ್ ಮಂತೊನ್ಗ. ಇತ್ತೆ ಗ್ರೈಂಡ್ ಮಂತಿನ ಮಸಾಲೆನ್ ಒಂಜಿ ಬಿಸಲೆಗ್ ಪಾಡ್ಗ. ಐರ್ದ್ ಬೊಕ್ಕ ಏತ್ ನೀರ್ ಬೋಡು ಆತ್ ನೀರ್ ಪಾಡ್ದ್, ಮಸ್ತ್ ಪಾಡ್ಂಡ ಟೇಸ್ಟ್ ಪೋಪುಂಡು, ಒಂತೆ ನೀರ್ ಪಾಡ್ದ್ ಗ್ಯಾಸ್ ಆನ್ ಮಂತ್ ದೀಕ. ಐರ್ದ್ ಬೊಕ್ಕ ಐಕ್ ಕಟ್ ಮಂತ್ ದೀತಿನ ಅರ್ಧ ನೀರುಳ್ಳಿ, ಒಂಜಿ ಎಲ್ಯ ಶುಂಠಿ, ಅರ್ಧ ಟೊಮೆಟೊ, ಒಂತೆ ಉಪ್ಪು ಪಾಡ್ದ್ ಮಿಕ್ಸ್ ಮಂತುದು ಎಡ್ಡೆ ಕೊದ್ಯೆರೆ ದೀಕ. ಎಡ್ಡೆ ಕೊದ್ಯೊಡು. ಕೊದ್ಯೊಂದುಂಡು. ಇತ್ತೆ ನೆಕ್ಕ್ ಯಾನ್ 25 ಬೂತಾಯಿ ದೆತೊಂದೆ, ಅವೆನ್ ಐಕ್ ಪಾಡೊಂದುಲ್ಲೆ ಮಂತಿತ್ತಿನ ಬೂತಾಯಿ. ಉಂದೆನ್ ಒಂಜಿ ಸಲ ಕೊದ್ಯೆರೆ ದೀಂಡ ಯಾವು. ಒಂಜಿ ಸಲ ಎಡ್ಡೆ ಕೊದ್ಯೊಂದುಂಡು. ಇತ್ತೆ ಗ್ಯಾಸ್ ಬಂದ್ ಮನ್ಪುಗ. ಒಂಜಿ 5 ನಿಮಿಷ ಬುಡ್ದು ಉಂದೆನ್ ಸರ್ವ್ ಮನ್ಪುಗ. ಇಂಚ ಪುಳಿ ಮುಂಚಿ ಮಂತ್ ತೂಲೆ ನಿಕುಲ್ಲ, ಎಂಚ ಆತುಂಡು ಪಂದ್ ಕಮೆಂಟ್ ಮನ್ಪುಲೆ ಮಂತುದು. ಏರೆಗ್ ಪೂರ ಎನ್ನ ವಿಡಿಯೋ ಇಷ್ಟ ಆತುಂಡ ಲೈಕ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. Thank you.